ಹೊಡ್ದಲ್ಲೇ ಒತ್ತ ಹೋರಾಟ ಮುಂದುವರ್ಸರ್ಲೆ ಕೇಳಬೇಕು ನಾವ್ ಹೇಳಿದೀವಿ ಕ್ಲೋಸ್ ಮಾಡ್ತಾರ ಸಿಗ್ಗಾವ್ಲೆ ಹೇಳಿದೇ ನಾನು ನಾವ್ ಹಂಗೆ ಮಾಡ್ತೀವಿ ಹಿಂಗ್ ಮಾಡ್ತೀವಿ ನ್ಯಾಯ ಕೊಡ್ತೀವಿ ಮತ್ತೆ ಈಗ ನ್ಯಾಯ ಕೊಡ್ಸ್ಬೇಕಲ್ಲ ಪಾಪ ಅವ್ರಿಗೆ ಜನಜಾಗೃತಿ ಮಾಡ್ತಾ ಇದಾರಲ್ಲ ಜನಜಾಗೃತಿ ಅಭಿಯಾನ ಆರಂಭವಾಗಿದೆ ಎಲ್ಲಿ ಅದು ಆ ಕಡೆ ಅದಕ್ಕ ಅವ್ರ ಒಪ್ಗ್ರೆ ಅವರಲ್ಲಿ ಎರಡು ಗುಂಪಿದೆ ಒಂದು ಗೊಪ್ಪಿಗಿಲ್ಲ ಒಂದು ಒಪ್ಪಿಗೆ ಇದೆ ಅಂತಾರೆ ಸೊ ಅವ್ರು ಏನು ಹೋರಾಟ ಚುನಾವಣೆಗೆ ಮಾತ್ರ ಸೀಮಿತವಾಗಿರ್ತಾರೆ ಅವರು ಸೀಮಿತವಾಗಿ ಚುನಾವಣೆಗೆ ಹೋರಾಟ ಮಾಡ್ತಾರೆ ಜನಪೂರ್ವಾಗಿ ಹೋರಾಟ ಅವ್ರದ್ದು ಇಲ್ವೇ ಇಲ್ಲ ಅದ್ ಬಿ ಜೆ ಪಿರದ ನಮ್ಮ ಸೋದರ ಅಂತ ಹೇಳಿಕ್ಕಾಗಲ್ಲ ಬಿಜೆಪಿ ಸೋದರ ಅಂತ ಹೇಳಿಕ್ಕಾಗಲ್ಲ ಅದು ಬಿಜೆಪಿ ಪಕ್ಷ ಬಿಜೆಪಿ ಪಾರ್ಟಿಲಿ ಇದಾರೆ ಅವರು ಬಿಜೆಪಿ ಹತ್ತನ ಕರಿಬೇಕಾಗ್ತದೆ ಬಿಜೆಪಿ ಕಾನೂನು ಸಚಿವರು ಏನತ್ರ ಹೌದು ಅದು ಎಲ್ಲಿ ತಂದು ಹೇಳಲ್ಲ ಕೇಳಬೇಕು ನೀವು ಅದು ಎಲ್ಲಿ ತಂದ್ರಿ ಅದನ್ನ ಮಾಡಲ್ಲ ಅಂತ ಕೇಳ್ರ ನೀವು ಹಾ ಗುಜರಾತ್ ಮಾಡಲ್ಲ ಅದು ಗುಜರಾತು ರಾಜಸ್ಥಾನು ಬಿಜೆಪಿ ಆಡಳಿತದಲ್ಲಿ ಎಲ್ಲಿದೆ ಅವರೇ ತೆಗ್ದಿದ್ದಾರೆ ರಾಜ್ಯಪಾಲರ ಸುಮ್ಮ ಅಂದ್ರೆ ಹೆಸರಿಗೆ ಮಾತ್ರ ಇಟ್ಟಿದ್ದಾರೆ ಬಂಬೆ ತರ